ರೋಡ್ ಸ್ಟ್ರೈಕ್ ಮಾಡ್ಯಾರನ ಇಲ್ಲಿ. ಯಾಕೋ ಈ ಸಲ ಇವತ್ತು ಗಾಡಿ ಬಾಳ ಕಡಿಮೆ ಅದಾವ ನೋಡಪ್ಪ. ನಮಸ್ಕಾರ ರೀ.
ಏನ
ಕಸ ಹೊಡ್ಕೋಗ್ಲಿ, ಪರ್ಸಿ ಗಿರ್ಸಿ ಒರ್ಸೋಗ ಬಂದ್ ನಿಂತ್ ಬಿಟ್ಟಿ ಇಲ್ಲಿ.
ಇಲ್ರಿ ಮಾಲಕ್ರ, ಗಿರಾಕಿ ಇಲ್ರಿ, ಅದಕ್ಕೆ ಇಲ್ಲಿ ನೋಡ್ಕೊಂಡ್ ನಿಂತಿದ್ದೆ ರೀ.
ಗಿರಾಕಿ ಇಲ್ಲ ಅಂತಂದ್ರ ಬಾ, ನಿಂತ್ ಬಿಡ ಬಾ ನೀನ. ಬಾ, ನೀನ ಮಾಲಕ್ ಆಗುತ್ತೆ ಬಾ.
ಎಲ್ರಿ?
ಅಲ್ಲೇ ನಿನ್ ತಿಂಗಳ ಪಗಾರ ಕೊಟ್ಟು ನಾ ಎದಕ್ ಇಟ್ಕೋಬೇಕಿಲ್ಲಿ? ನಡಿ ಹೋಗ.
ಹಾ ರೀ. ಮಬ್ಬ ಅಡಿಸಿ ಮಗ ಒಯ್ದೊಂದ್ ಬರೀ ಹೊಡಿತಿರ್ತಾನ. ಲೇಬರ್ ಮಾಡ್ಯಾನೋ ಏನ ಕಸ ಈಗಾರ ಹುಡುಗಿನ ಮತ್ ಇನ್ನೊಮ್ಮೆ.
ಲೇಬರ್ ಯಾರು ಮಾಲಕ್ರು ಯಾರು ಗೊತ್ತಾಗಂಗಿಲ್ಲ ಅಲ್ಲಿ ನಿಮ್ಗ. ಒಂಟ ಆರ ಉಳ್ದಾವ. ಏ ಇದ್ರಾಗ ಅದಾವು ಕೂಲ್ ಡ್ರಿಂಕ್ಸ್ ಎಲ್ಲ ಇಟ್ಟೆ ಲೇಪ, ಹೇಳಕ್ ಏನಾಕತ್ ನಿನಗ?
ಒಂದ್ ತಂಗಳದ ರೊಟ್ಟಿ ಒಂದ್ ಸ್ವಲ್ಪ ಸಾರ್ ಹಾಕೊಂಡ್ ತಿಂತೇನ್ರಿ ಮಾಲಕರ ಅಂತಂದ್ರ ಬೈತಾನ, ಉಪ್ಪು ಖಾರ ತಿನ್ನುದ.
ಚಿಕ್ನಿ ಸಲ. ಏ ಕೆಲ್ಸ ಗಿಲ್ಸ ಮಾಡ್ತಿ ಇಲ್ಲ, ಬಂದ್ ಕುಂತ್ ಬಿಡು ಬಾ ಇಲ್ಲಿ.
ಇಲ್ರಿ ಮಾಲಕರ.
ಆ ಅಲ್ಲಲ್ಲ, ನಿಂಗೆ ಎರಡ್ ಸಲ ಹೇಳ್ಬೇಕ? ಬಿಡ ಬಿಡ, ಕೆಲ್ಸ ಮುಗಿಸ್ಕೊಂಡಕಾರ ಆಮೇಲೆ ಮನಿಗ್ ಹೋಗಂತೆ.
ಹಾ.
ಆರಾಮ್ ಗಪ್ನ ಕುಂತ್ ಬಿಡ್ತಿಪ್ಪ. ಬಾಲೇಲೆ
ಏನ್ರಿ ಮಾಲಕ?
ಅನ್ನಿನೇ ಡ್ಯಾಮನ್ ಬಂದ್ ರಾತ್ರಿ ಊಟ ಮಾಡಿಕಾರ ಹಂಗ ಹೋದ, ರೊಕ್ಕ ಕೊಟ್ಟ ಎಲ್ಲೋ ಹೊಳೆ ಬಂದ.
ಹಾ ಒಳ್ಳಿಲ್ರಿ.
ಹೊಲಿಲ್ಲ ಮತ್ ಕೊಡ್ತೇನಂತ ನೀನ, ನಾ ಇಸ್ಕೋತೇನ್ ತಗೋರಿ, ನಾ ಇಸ್ಕೋತೇನ್ ತಗೋರಿ ಅಂತ ಒಂದು ಪಿಕ್ಚರ್ ಹೋಗದಿ.
ಹಾ ರೀ. ಏ ಮಾಲಕಿ ಕೊಟ್ಟೇನಂದಾರಿ ಅವ.
ಮಾಲಕಿ ಕೊಟ್ಟಾನಂದ ಯಾವಾಗ?
ಹಾ ರೀ.
ನನಗೂ ರೊಕ್ಕ ಕೊಟ್ಟಿಲ್ಲ ಏನ? ನಾನ ಒಬ್ಬ ಮಾಲಕಿಲ್ಲ.
ಮಾಲಕ್ರ ನೀವು ನನ್ನ ಹೆಸರು ಹಾಕ್ಬೇಡ್ರಿ.
ಇಸ್ಕೊಂಬಂದ್ ಕೊಡ್ಲಿಲ್ಲ ಅಂದ್ರೆ ನಿಮ್ ಪಗಾರ ಕಟ್ ಮಾಡ್ತಾನ ನಾನ.
ಇಲ್ರಿ, ನನ್ನ ಹೆಸರು ಹಾಕ್ಬೇಡ್ರಿ ನೀವು ಎಲ್ಲಾ ಕುಡಿಸಿ.
ಏನ್ ನಿನ್ ಹೆಸರು ಹಾಕ್ಬಾರ್ದಲೇ?
ಅಲ್ರಿ ಮಾಲಕ್ರ.
ನಿನ್ ಕೆಲ್ಸದಿಂದ ತೆಗೆದೋಗಿದ್ದೆ ನೋಡು ಮತ್ತೆ.
ಇಲ್ರಿ, ಅವ ಹೇಳಿದಾರಿ ಮಾಲಕ ಕೊಟ್ಟೇನ್ ತಗೋ ಆಯ್ತು ಅಂತಂದಾರಿ. ನಾ
ಮತ್ತ ದೊಡ್ಡ ಸ್ಥಾನ ಮಾಡಿಕಾರ ನಾ ಕೊಡಿಸ್ತೇನೆ ತಗೋರಿ, ನಾ ಇಸ್ಕೋತೇನಂತಂದಿ.
ಇಸ್ಕೊಳ ಹೋಗಿದ್ದೆ ರೀ.
ಹಾ,
ಅವ ಮಾಲಕ ಕೊಟ್ಟೇನಂದಾರಿ.
ನಂಗ್ ಗೊತ್ತಿಲ್ಲ ನೋಡ್, ನಂಗ್ ಕೈಯಾಗ ಕೊಟ್ಟಿಲ್ಲ ಅವ್. ನೀ ಇಸ್ಕೊಂಬರ್ಬೇಕ.
ನಂಗೂ ಗೊತ್ತಿಲ್ರಿ ಮಾಲಕ್ರ.
1430 ರೂಪಾಯಿ ಐತೆ ಅವಂದ. ಹಾ, 4 ಕಿಲೋ ಚಿಕನ್ ಬರ್ತೈತ ಅದ್ರಾಗ. ಮತ್ ಒಂದ್ ವಾರ ದುಗಿಸ್ತಾನೋ.
ಮಬ್ಬಡಿಸಿ ಮಗ ಬರೇ ಇದು ಮಾಡ್ತಿರ್ತಾನ. ಯಾವಂದರ ರೊಕ್ಕ ಎಲ್ಲ ಮಂದಿ ಜಾತ್ರೆ. ಬರ್ರಿ ಬರ್ರಿ, ಭವಾನಿ ಧಾಬಾ ಒಳಗೆ ಎಲ್ಕೊಂಬರ್ರಿ. ಅಂದ್ರ ಮರ ನಮ್ ಧೂಳಾಗೈತ್ಲ ಮಾರಿ, ತಗೋ ಹೊರಸ್ಕೋ. ಹಾಕ್ರಿ ಮಾಲಕ್ರ.
ಗೊತ್ತಾಕತ್ತಿಲ್ಲ ಕಸ್ಟಮರ್ ಅಂದ್ರೆ ಯಾರು ಗೊತ್ತಾಕತ್ತಿಲ್ಲ. ಸಾರಿ ರೀ ಸರ್,
ಮಾಲಕ್ರ ಹಿಂಗ್ಯಾಕ್ ಕೊಡತ್ತೀರಿಪ್ಪ?
ಹೇಳ್ರಿ. ನಡಿಲಿ ಅತ್ತಾಗ ಮರ, ನಿನ್ನ ಕೆಲಸದಿಂದ ತೆಗಸ್ತೇನೆ.
ಆಯ್ತು ರೀ ನಾಲ್ಕು.
ಸರ್ ಏನ್ ಕೊಡ್ರಿ?
ತಂಬರಲ್ಲ ಹೇಗೆ ಪಟ್ನ ತಮ್ಮಂದ್ ಕೊಡ.
ಮತ್ ಮಾಲಕ್ರ ನೀವು ಹೋಗೋರಂದ್ರ ಆ ಕಡೆ
ಏ ಮುಕ್ಕೊಂಬಿಡ ಅಲ್ಲಿ.
ನೀವು ಹೊಡಿಬಾರ್ದು ನೋಡ್ರಿಪ್ಪ ಹಗ್ಲೆ ಮುಗ್ಲೆ.
ಸರ್ ಏನ್ ಕೊಡ್ರಿ?
ಚೀಪ್ ಅಂಡ್ ಬೆಸ್ಟ್ ನಾಗ ಏನೈತ್ರಿ ತಿನ್ನಾಕ?
ಚೀಪ್ ಅಂಡ್ ಬೆಸ್ಟ್ ಅದಾಗ ತಿನ್ನಾಕ ಅದು ಪೇಪರ್ ಐತಲ್ರಿ.
ಪೇಪರ್ ಅಲ್ಲ, ಪೇಪರ್ ತಿಂತಾರ ಅಲ್ಲೇ ಹೊಟ್ಟಿಗೆ.
ಇಲ್ರಿ ಮಾಲಕ್, ಮತ್ ಚೀಪ್ ಅಂಡ್ ಬೆಸ್ಟ್ ಅಂದ್ರಲ್ಲ ಅದಕ್ಕ.
ಏ ಭಾಳ ನಾಟಕ ಮಾಡಕತ್ತಿ ನೋಡ.
ಮಾಲಕರ ನೀವು
ಅವ್ನ್ ನಡ್ದ ನೆಲ್ಬ ಮುಟ್ತೀನಿ ನೀನು.
ಬಾಳ್ ಹೊಡಾತಿರಿ ನೀವು. ಮತ್ ನೋಡ್ರಿ ನಮ್ ವಾರ ಕರ್ಕೊಂಡ್ ನಿಮ್ ಹೊಡಿಸ್ಬಿಡ್ತೀವಿ ನೋಡ್ರಿ.
ಅಲ್ಲಿ
ಮತ್ತ ಏನ್ರಿ ನಮ್ ಮನಿಗ್ ನಂಗ್ ಕರ್ಯಾಕ್ ಬಂದ್ರಂದ್ರ ಕೆಲ್ಸಕ್ ನಿಮ್ ಕರೆದ ಬಿಡ್ತಾರ ನೋಡ್ರಿ ಸಣ್ಣಗ.
ಏನು ಮಾರ್ ಕರ್ಕೊಂಬಂದ್ ಹೊಡಿಸಿ ಪಗಾರ ಕೊಡುದು ನೋಡು ಮತ್ತ. ಅಲ್ಲಿ ಕಸ್ಟಮರ್ ಬಂದಾರ, ಅವ್ರಿಗೆ ಹೆಂಗ್ ಮಾತಾಡ್ಬೇಕು ಗೊತ್ತಾಕತ್ತಿಲ್ಲ. ಚೀಪ್ ಅಂಡ್ ಬೆಸ್ಟ್ನಾಗ ಏನೈತಪ್ಪ ಅಂದ್ರ ಎಗ್ ರೈಸ್, ಅಂಡಾ ಕರಾಯಿ.
ಅವ್ರ ಚೀಪ್ ಅಂಡ್ ಬೆಸ್ಟ್ ದಾಗ ಊಟ ಏನೈತಿ ಅಂತ ಕೇಳ್ಬೇಕ್ರಿ, ನಾ ಹೇಳ್ತೇನ್ರಿ.
ಅದಲ್ಲಿ ಅಂಡಾ ಕರಾಯಿ, ಎಗ್ ರೈಸು, ಕುಷ್ಕ ಗಿಷ್ಕ ಕೇಳ್ಬೇಕಪ್ಪ. ನೀವು ಹೋಗಿ ಪೇಪರ್ ತಿಂತಾರ ಅಲ್ಲಿ.
ಆಯ್ತ್ ತೋರಿ, ತಪ್ಪತ್ ತೋರಿಪ್ಪ ಮಾಲಕ್ರ,
ಏ ಬರ್ತೀರನ್ಪ, ನಾ ಏನ್ ಎದ್ದೋಗುನ?
ಹಾ ಬಂದೆ ಸರ್.
ನೀವ ಕೊಡ್ರಿ.
ಹಾ ಸರ್, ಏನ್ ಕೊಡ್ರಿ?
ಏನೈತ್ರಿ?
ತತ್ತಿ ಊಟ ಐತ್ರಿ, ಚಿಕನ್ ಊಟ ಐತ್ರಿ, ಮಟನ್ ಊಟ ಐತ್ರಿ, ತಂದೂರಿ ಐತ್ರಿ, ಜೋಳದ ರೊಟ್ಟಿ, ಚಪಾತಿ, ಮತ್ತ ಏನ್ರಿ ಅದ ಪರೋಟ ಐತ್ರಿ.
ಏನ್ ತಿಂತಿರ್ಲಿ ಇಬ್ರು?
ನಮಗೀಗ ಏನ್ ಬೇಡ, ಹೊಟ್ಟೆ ತುಂಬೈತಿ. ಒಂದೊಂದ್ ಕೂಲ್ ಡ್ರಿಂಕ್ಸ್ ಕುಡಿಸ್ಬಿಡ.
ಹಾ, ಒಂದೊಂದ್ ಬೇಕು ನಿಮಗ? ತಡ್ರಿ ಅಣ್ಣ, ಒಂದ್ ಕೂಲ್ ಡ್ರಿಂಕ್ಸ್ ತೋರಿ, 3 ಗ್ಲಾಸ್ ರೀ.
ಹಾ ಹಾ ಹಾ
ಸಣ್ಣದ್ ತೋರಿ ಕೂಲ್ ಡ್ರಿಂಕ್ಸ್ ಮತ್ತ.
10 ರೂಪಾಯಿ ರೀ.
ಹಾ, ಸಣ್ಣದ್ 20 ರೂಪಾಯಿ ರೀ, 3 ಗ್ಲಾಸ್ ರೀ.
ಗ್ಲಾಸ್ ತಗೋರಿ.
ಇಟ್ಟ ನೋಡು ಊಟ
ಏ ಗ್ಲಾಸ್ ತಂದು ಕೊಡು ಒಂದ್ ಮೂರು.
ತೋರಿ ಗ್ಲಾಸ್. ತೋರಿ, ಯಾಕ್ ಬೇಕು ತೋರಿ.
ಏನು ಮಾವ, ಇದೊಂದು ಬಾಟ್ಲಿ ಗ್ಲಾಸ್ನ್ಯಾಗ ಸಲ ಅಂತತ್ತಿದ, ಮತ್ ಎಲ್ಲಾರ್ಗು ಇಟ್ಟಿಟ್ಟಾಕ ನೀ
ಅದ್ ಬೇಡ, ಇದ ತೊಗೊಳೋಣಂತ, ಸ್ವಲ್ಪ ಸ್ವಲ್ಪ ಕುಡಿಯೋಣಂತ, ಹೆಲ್ತ್ ಚಲೋ ಇರ್ತೈತಿ ಅದಕ್ಕೆ.
ಹಿಂಗ್ ಹೇಳ ಬರ್ಸಾಂತಿತ್ತು ನೀ.
ಓಯ್, ಇಂಥ ಕಸ್ಟಮರ್ ಬಂದ್ರ ನಮ್ಮನ್ನ ಮಗ್ಲಾನ ಮುರಿತಾರ ಬಿಡೋರು. ಅದ್ರ ನೀನ್ ಅನ್ಕುರ ಯಾವ್ದಕ್ಕೆ ಮೊದ್ಲ ನಿನ್ನ ಮುರಿಯಾಕತ್ತಿ ನಂದ.
ಅಲ್ರಿ ಮಾಲಕ್ರೆ,
ಅಲ್ಲಿ ನಾನು ಸಾಲ ಗೀಲ ಮಾಡ್ಕರ ಅಂಗಡಿ ಹಾಕೇನಿ, ಅವ್ರ ಜೋಡಿ ಹೆಂಗ್ ಮಾತಾಡ್ಬೇಕು ಅನ್ನೋ ಗೊತ್ತಾಕತಿ ಇಲ್ಲ. ಆ ಅಲ್ಲ, ಅವ್ರು ಬಂದು ಏನ್ ಬೇಕಂತ ಕೇಳಿದ್ರ ಪೇಪರ್ ಐತ್ರಿ ಅಂತ ಕೇಳಾಕತ್ತಿ. ನೀವ್ ಹೊಟ್ಟಿಗೆ ಪೇಪರ್ ತಿಂತೇನ್ಲಿ?
ಅಲ್ರಿ ಮಾಲಕ್ರ, ನಾನ ಲೇಬರ್ ರೀ, ನೀವು ಮಾಲಕ್ರಿ.
ಲೇಬರ್ ಅಂದ್ರೆ ನೀ ಪಗಾರ ಕೊಡ್ತೇನೆ ಅಲ್ಲ, ನೀ ಪಗಾರ ಕೊಡ್ತೇನೆ ಇಲ್ಲೋ ನಾನು?
ಲೇಬರಿಗೆ ಹೊಡಿಬ್ಯಾಡ್ದ್ರಿ, ಹೊಡಿತೀರಿ, ಹೊಡಿಬ್ಯಾಡ್ದ್ರಿ ನೀವು.
ಹಂಗ ಏನ್
ಹೊಳ್ಳಿಲ್ಲ ಅಂದ್ರೆ ಚಲೋ ತಮ್ಮ ಕೆಲಸ ಮಾಡ್ತೀನಿ, ಹೊಡೆದ್ರ ಚಲೋ ತಮ್ಮ ಕೆಲಸ ಮಾಡೋದು ನೋಡ್ರಿ.
ಏ ಹೊಳ್ಳಿ ಕೆಲಸ ಮಾಡ್ಕೊಂಡ್ರಿ ಮತ್ತ ಅಲ್ಲಿ ಬಂದ್ ಕೈ ನಾನು ಜೋಡಿ ಕೈ ಕಟ್ಕೊಂಡ್ ನಿಂತ್ರ ನಾನು ತಲೆ ಕೆಡೋದಿಲ್ಲ.
ಎಲ್ಲಾ ಕೆಲಸ ಮಾಡೇ ಬಂದಿದ್ದಾರಿ ನಾ.
ಅಲ್ಲ ನೋಡಿಲ್ದ ಕಸ ಇನ್ನೂ ಹೊಡೆದಿಲ್ಲ ಇದನ್ನ, ಅವ್ರು ಬಂದ್ ಕುಂತ್ರ ಇಲ್ಲಿ.
ಈಗ ಅವ್ರು ಬಂದ್ ಎಲ್ಲಾ
ಅಲ್ಲ ನಿನ್ ರಾತ್ರಿಯಾಗಿನ ಬಾಂಡೆ ತೊಳ್ದಿ
ಬಾಂಡೆ ಗಿಂಡೆ ತೊಳಾಕ್ ಹೆಣ್ಮಕ್ಳು ಇಡ್ಬೇಕ್ರಿ. ನನಗ ಮಾಡಂದ್ರ ಎಲ್ಲಾ ಆಗುಲ್ರಿ.
ಯಪ್ಪ, ನೀನ್ ಕರ್ಕೊಂಡಿದ್ ತಪ್ಪಾಗೈತಿ. ನೀನು ನಿಮ್ಮ ಅಪ್ಪನ ಮಕ ನೋಡಿ ಕರ್ಕೊಂಡೇನಿ.
ಈಗ ಹೋಗಿ ಕೆಲಸ ಮಾಡು.
ನಾವ್ ಬಾಂಡೆ ತೊಳಕ್ ಆಗುಲ್ ನೋಡ್ರಿ, ಬ್ಯಾರೆ ಹೆಣ್ಮಕ್ಳಿಗೆ ಇಟ್ಕೋರಿ ಒಂದ್.
ಇವತ್ತೊಂದ್ ದಿನ ಹೋಗ್ಲಿ. ಮತ್ ಅಡ್ವಾನ್ಸ್ ಇಸ್ಕೋಬೇಕಾರ್ರಿ. ಎಷ್ಟ್ ಚಂದ ಹೇಳಿದ್ದೆಲ್ಲ, ಒಂದ್ ಕಡ್ಡಿ ಬಿತ್ತಂದ್ರ ತೆಗೆದೋಗಿತ್ತೇನ್ರಿ ಅಂತ ಹೇಳಿ. ಬಾಂಡೆನೆ ತಿಕ್ತೇನ್ರಿ, ನಿಮ್ಮ ಅರ್ಬಿ ಇದ್ರ ಹೇಳ್ರಿ ಅರ್ಬಿನ ಒಗಿತೇನ್ ಅಂದಿದ್ದೆ. ಹೋಲ್ ಬಿಡು, ನಾನು ಅರ್ಬಿ ಬ್ಯಾಡ ಅಂತ ಬಾಳ್ ಬಾಂಡ್ಯಾರ ತಿಕ್ಕಿರ.
ಕೆಲ್ಸ ಮುಗೀತಂದ್ರ ಚಿಕನ್ ಬಿರಿಯಾನಿ ತಿನ್ನಿಸ್ತೀರಿ?
ಎರಡ್ ಸಲ ತಿಂತಿಲಿ ತುಡುಗಿಲೆ, ಎರಡ್ ಸಲ ತಿಂದಿನಿ, ಎಲ್ಲ ಕ್ಯಾಮ್ರಾದ ನೋಡೇನಿ ನಾನು.
ಇನ್ನೊಮ್ಮೆ ರೀ ಬಾಂಡೆ ತೊಳೆದ್ರಿ.
ಹೋಗಿ ಇರ್ಲಿ ಹೋಗ್.
ಏ ಅಣ್ಣ, ಬಿಲ್ ತೊಂಬ ಅಣ್ಣ.
ಎದ್ ಬಂದ್ 20 ರೂಪಾಯಿ ಕೊಟ್ಟು ಹೋಗ್ಬಾರ ಅಣ್ಣ.
ಹಾ, ಒಂದ್ ಮೂರ್ ಮಂದಿ ಬಂದಾರ, 500-600 ರೂಪಾಯಿ ಬಿಲ್ ಆಕೈತೆ ಅಂತ ತಿಳ್ಕೊಂಡಿದ್ದೆ. ಅವ್ನವ್ನ 20 ರೂಪಾಯಿ ಕೂಲ್ ಡ್ರಿಂಕ್ಸ್ ಕುಡ್ದಾರ, ಅದು ಮೂರು ಮಂದಿ ಅರ್ಧ ಅರ್ಧ. ಮತ್ ಬಿಲ್ ತಂದ್ ಕೊಡ್ಬೇಕಂತ ಎದ್ ಹೋಗುದ್ ಬಿಟ್ಟು.
ಬಡಿ ಸುತ್ತ.
ಏ ಬಡಿ ಸ್ವಲ್ಪ ಖಾಲಿ ಆಗೈತೆ, ಒಂದ್ ವಾರ ಆತೆ. ಹೋಗ್ರಿ, ಏನಿಲ್ಲ,
ಒಂದ್ ವಾರ ಆತ್ ಬಡಿ ಸೊಪ್ಪು ಖಾಲಿ ಆಗಿ. ನೀವು ಒಂದ್ ವಾರ ಮುಂಚೆಕ ಬಂದ್ರೆ ಚಲೋ ಆಕೇತ್ ನೋಡಪ್ಪ.
ಒಂದ್ ವಾರ ಮುಂಚೆ. ಏ ಏನಿಲ್ ಬಿಡು.
ಏ ಕಳಸ್ಲಿಪ್ಪ, ಹೋಗ್ಲಿಕ್ಕ. ಹಾ ಆಯ್ತು ತಗೋರಿ ಅಣ್ಣ. ಹಳ್ಳಿ ಬರಾಕ್ ಹೋಗ್ಬೇಡ್ರಿ ಅಣ್ಣ.
ಯಾಕ್ರಿ ಮಲಕರ?
ಉಣ್ಣಾಕದು ಅಂದ್ರ ಅಷ್ಟ ಬಿಡ್ರಿ, ಇಲ್ಲಿ ಕೂಲ್ ಡ್ರಿಂಕ್ಸ್ ಕುಡಿಯಾಕ ಬರಾಕ್ ಹೋಗ್ಬೇಡ್ರಿ.
ಹೌದ್ರಿ, ಬರೋಬರ್.
ಅಲ್ಲಲ್ಲಿ ಮೂರ್ ಮಂದಿ ಬಂದ್ ಅರ್ಧ ತಾಸ್ ಗಂಟ್ಲೆ ಕುಂತ ಅದು ಒಂದ್ ಕೂಲ್ ಡ್ರಿಂಕ್ಸ್ ಕುಡ್ದು ಹೋಗ್ಯಾರ.
ಮತ್ ಬಡೆ ಸೊಪ್ಪು ಬೇಕಂತ್ರಿ ಅವ್ರು.
ಧಾಬಾ ಅಂತ ನೋಡಾಕ ಚಲೋ ಕಾಣತೈತಪ್ಪ.
ಇಲ್ಲಿ ಚಲೋ ಗಿರಾಕ್ ಬಂದ್ರಿ, ಬರ್ರಿ ಸರ್, ಕುಂದ್ರಿ.
ಕುಂದ್ರಿ. ಏ ಸ್ವಲ್ಪ ಏನು ಆಯ್ತು ತಗೋ.
ತೆಗಿಲಿ ತಡ್ರಿ.
ಏನಿದೆ ಎಲ್ಲ ತೆಗಿ.
ಹಾ ಸರ್, ಸ್ವಚ್ಛ ಮಾಡ್ರಿ, ತೆಗಿಲಿ, ಬಡ ಬಡ ತೆಗಿಲಿ ಅಪ್ಪ.
ಏನೈತಪ್ಪ ತಿನ್ನಾಕ?
ಏನ್ ಕೊಲ್ ಸರ?
ಏನೈತಿ?
ಹಾ ರೀ, chicken masala, chicken Kolhapuri, chicken ದಾಲಿ, ಮತ್ತ egg dali, chicken chicken chilli
waiter ಯಾರಿಲ್ಲ?
ಇವ ರೀ.
ನಡಿ, ನಿನ್ ಕೆಲಸ ನೋಡ್ಕೋ ನಡಿ. ಏ ಬಾರ ಇಲ್ಲಿ. ಏನೇನೈತಿ?
Chicken chilli, chicken lollipop, mutton lollipop, ರೊಟ್ಟಿ, ಗೋಧಿ ರೊಟ್ಟಿ, ಜೋಳದ ರೊಟ್ಟಿ, ಸಾಂಬಾರ, ಚಿಕನ್ ಸಾಂಬಾರ, ಮಟನ್ ಸಾಂಬಾರ, ಪರೋಟ ಐತ್ರಿ ಅದು.
ಬಿರಿಯಾನಿ ಇಲ್ಲ? ಐತಿಲ್ಲ? ಒಂದ್ ಕೆಲಸ ಮಾಡ, ಶೇರ್ವಾ ತಗೋ, ಎರಡು ಕಡಕ್ ರೊಟ್ಟಿ ತಗೊಂಡ್ ಬಾ ಜೋಳದ. ಹೋಗ್ ಪಟ್ನ ಹೋಗ್. ಏ ತಮ್ಮ, ಕೈ ತಗೊಳಕಲ್ಲೈತಿ
ಕೈ ತಗೊಳುದ್ರಿ, ಸುಮ್ ಪ್ಯಾಂಟಿಗೆ ಒರ್ಸ್ಕೊಂಡ್ ಬಿಡ್ರಿ ನೀವು.
ಏ ಮಬ್ಬ,
ಎದಕ್ಕಂದ್ರ ನಿಮ್ಗ ನಡ್ಯಾಕ ಆಗಲ್ರಿ, ಬೇಜಾರ್ ಆಕೇತ್ರಿ.
ನೀನ್ ಹೇಳ್ತಿಲ್ಲ ನಂಗದು ಎಲ್ಲೈತಿ ಹೇಳ.
ಅಷ್ಟ್ ಹೇಳಿದ್ರು ಕೇಳಿಲ್ಲ ಅಂದ್ರ ಇಲ್ಲೈತ್ ನೋಡ್ರಿ.
ಇಷ್ಟ್ ಹೇಳಕ್ ಎಷ್ಟ್ ಮಾಡಾಕ್ತಿಲ್ಲ? ಪಟ್ನ ತಗೊಂಡ್ ಹೋಗ. ಲಘು ತಗೊಂಡ್ ಬಾರು, ಬಾರು ಲಘು ಲಘು. ಆತ್ ತಗೋಪ, ಶಾನಿದಿ. ಏನ ಮಿಸ್ ಹೊಡಾಕ್ತಿದ್ದ ಇದು ಹಿಂಗ್ ಹೊಂದಂಗಿಲ್ಲ. ಬರ್ರ ಖಾಲಿ ಟೇಬಲ್.
ಬರ್ರಿ.
ಅಲ್ಲೇ ಕುಂತಿ, ಇಲ್ಲಿ ಕುಂದ್ರ ಬಾ. ಏ ನಿಮ್ಮ ಮೌನ್ ಇಲ್ಲ ಐದ್ ಬಾ ಜಗ. ಏ ಹೇಳೋ ಪಡ್ಯಾನ್ ಮಗನೇ ತೆಗೆ. ಅಲ್ಲೇನ್ ಮಾಡತ್ತಿದ್ದಿ?
ಗೊತ್ತಾಗ್ಲಿಲ್ಲ ನಂಗೆ, ಗೊತ್ತಾಗ್ಲಿಲ್ಲ. ನಾನು ಅಲ್ಲಿ ಕುಂತ್ಕೊಂತ
ಏನೈತಿ ತಿನ್ನಾಕ?
Chicken masala.
Chicken masala, mutton masala, chicken lollipop, mutton ಐತ್ರಿ, ಚಿಕನ್ ಕಬಾಬ್ ಐತ್ರಿ, ರೊಟ್ಟಿ ಐತಿ, ತಂಗಳದ ರೊಟ್ಟಿ, ಪರೋಟ.
ವೈಟ್ ರೈಸ್ ಐತಿ?
ಐತ್ರಿ.
ಏ ಎಲ್ಲಿ ನೋಡತ್ತಿ?
ಏನಿಲ್ಲ, ಹಂಗ ಅಲ್ಲಿ ಕುಂತಿದ್ರಲ್ಲ ನೋಡಾಕ. ಇಲ್ಲ ತಗೋ, ನೀ ಇರಾಕಲ್ಲ, ನಾ ಯಾರನ್ನ ಹೇಳಿ ನೋಡ.
ಅದ ಅಂದೆ ಮತ್ತೆ ಬ್ಯಾರೆದವ್ನು ನೋಡಿದಿ ಕಾಲ ಮುರಿತೀನಿ.
ಹ್ಞೂ, ಏ ಏ ಇಲ್ಲ ಇಲ್ಲ ಇಲ್ಲ,
ತಿಂತೀಯೋ ಒಲ್ಲೆ?
ನಾ ಉಣ್ಣಕೊಲ್ಲೆ.
ಕೋಲ್ಡ್ ಡ್ರಿಂಕರ್ ಕುಡಿತೀಯ?
ಹ್ಞೂ, ಕುಡಿತೇನೆ.
ಕೋಲ್ಡ್ ಡ್ರಿಂಕ್ ತಗೋಪ ಫಸ್ಟ್ ಹೋಗಿ.
ಡಬ್ಬಿ ಬಾರು ಇಲ್ಲಿ, ಬಾರಿ ಇಲ್ಲಿ.
ಏನ್ ಬೇಕ್ರಿ ಸರ?
ಒಂದ್ ಬಾರ ಇಲ್ಲಿ.
ಹಾ ರೀ.
ಒಂದ್ ಕೆಲಸ ಮಾಡ.
ಏನ್ರಿ?
ಅಲ್ಲಿ ಒಂದು ಹುಡುಗಿ ಕುಂತ ನೋಡಲ್ಲಿ.
ಹುಡುಗಿ
ಅಲ್ಲಿ ಇಲ್ಲಿ ನೋಡಾಕ್ತಿಲ್ಲಿ.
ಎಲ್ರಿ?
ಬಂದ್ರ ಬಾ ಇಲ್ಲಿ. ಅಲ್ಲಿ ಮುಂದಿನ ಟೇಬಲ್ನಾಗ ನೋಡಲ್ಲಿ, ಮಿರಿಂಡಾ ಹೊಡಾಕ್ತಾಳ.
ಹೇ ಮುದುಗಿರಿ.
ಕೆತ್ತಿಲ್ಲ ಅಲ್ಲಿ ಹುಡುಗಿ ಅದ.
ಹಾ ರೀ. ಹುಡುಗಿ.
ಬಾ ಇಲ್ಲಿ, ಹೇಳ್ದೇನೆ.
ಹಾ ರೀ.
200 ರೂಪಾಯಿ ಕೊಡ್ತೀನಿ, ಸೆಟ್ ಮಾಡಿ ಹೇಳ.
ದಲಾಲ್ ಗಿಲಾಲ್ ಕಾಣತ್ತೀನೇನ್ರಿ ನಿಮ್ಗ? ನಮ್ಮ ಮಾಲಕರ ಮುಂದೆ ಹೇಳ್ತೇನೆ ನೋಡ್ರಿ, ಹೇಳ್ತೇನೆ ನೋಡ್ರಿ.
ಯಾಕೆ ತಲೆ ಕೆಡ್ಸೋಗತ್ತಿ? ತಗೋ.
ಫಸ್ಟ್ ಮಾಡ್ತೀನ್ರಿ. ಸೌಕಾರ, ನೀವು ಮತ್ತೆ ಕೈ ತಕೊಂತೀರಲ್ರಿ ಊಟ ಮಾಡ್ಬೇಕಾರ?
ಹಾ ಕೈ ತಕೊಂಬರ್ತೀನಿ ನಡಿ.
ಕೆಲ್ಸ ಮಾಡ ಬಂದಿರ್ತೀರಿ, ಇಲ್ಲಿ ಬರ್ರಿ ಒಳಗ್.
ಪಟ್ನ ಬಿಲ್ ತಗೋರು, ಬಿಲ್ ತಗೋ.
430 ಆಗೈತ್ರಿ.
430 ಆಗೈತಿ.
ಹಾ,
ಒಂದು ಕೆಲಸ ಮಾಡ, 100 ರೂಪಾಯಿ.
ಹೇಳಿ
ಬಾ ಬಾ ಲಘು ಬಾ, ಪಟ್ನ ಹೋಗುನ್ ಬಾ ಪಟ್ನ.
ಬಂದ ಒಬ್ಬ ಕೊಡು, ಹೊಂಟಿದ್ದ ಇನ್ನೊಬ್ಬ ಕೊಡಲ್ಲ ಒಮ್ರೆ ಆಕೆ.
ಎಲ್ಲಿ ಹೋದ್ಲೋಕಿ
ಯಾರ್ರಿ?
ಮಾಲಕ್ರೆ? ಎಲ್ಲಿ ಹೋದ್ಲೋಕಿ? ಹಾ ಹಾ.